ವಾಹ್, ಹಳೆ ಕಾಲದ ಅಡುಗೆ ಎಷ್ಟು ರುಚಿಯಾಗಿ ಆರೋಗ್ಯಕರವಾಗಿರ್ತಾ ಇತ್ತು. ಹಾಗೆ ಹಳೆ ಕಾಲದ ಮಾಡುವಂಥ ಶರಬತ್ತು ಪಾನೀಯ ಎಷ್ಟು ತಂಪಾಗಿ ಇರ್ತಾಯಿತ್ತು, ಎಷ್ಟು ಆರೋಗ್ಯಕರವಾಗಿ ಇರ್ತಾಯಿತ್ತು. ಹಾಯ್, ನಮಸ್ಕಾರ, welcome to Tulaja ಅಡುಗೆ ಮನೆ ಚಾನೆಲ್. ಇವತ್ತಿನ ರೆಸಿಪಿ ಮಾವಿನಕಾಯಿ ಶರಬತ್ತನ್ನು ಮಾಡೋಣ. ಮಾವಿನಕಾಯಿ ಶರಬತ್ತು ಹಳೆ ಕಾಲದ ಶರಬತ್ತಿಗೆ ಒಂದು ಹೊಸ ರುಚಿ ಕೊಡೋಣ ಅಂತ. ಟೇಸ್ಟು ಹೆಂಗಿರುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ತುಂಬ ಅದ್ಭುತವಾದ ಒಂದು ಮಾವಿನಕಾಯಿ ಶರಬತ್ತನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧನೇ ನಮಗೆ ಸಾಕಾಗುತ್ತೆ. ಚಿಕ್ಕ ಮಾವಿನಕಾಯಿ ಇದು ಅರ್ಧ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಒಂದು ಪೌಡ್ರನ್ನ ತೊಗೊಂಡಿದ್ದೀನಿ. ಆ ಪೌಡ್ರ್ ಏನಂತ ಹೇಳ್ತೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ಇದಕ್ಕೆ ಬೆಲ್ಲನೇ ಹಾಕಬೇಕು. ಒಂದು 4 ಐಟಮ್ಸ್ ಇದ್ದರೆ ಸಾಕು ನಮಗೆ ಸೂಪರಾಗಿರುವಂಥ ಆರೋಗ್ಯಕರವಾದ ಹಳೆ ಕಾಲದ ನಮಗೆ ಶರಬತ್ತನ್ನು ರೆಡಿಯಾಗುತ್ತೆ. ನೋಡಿ, ನಾನು ಚಿಕ್ಕದಾಗಿರುವಂಥ ಒಂದು ಎಳೆ ಮಾವಿನಕಾಯಿನ ತೊಗೊಂಡಿದ್ದೀನಿ. ಅದನ್ನು ನಾನು ಇವಾಗ ತುರಿತಾ ಇದ್ದೀನಿ. ತುಂಬ ಎಳೆದು ಇರಬಾರ್ದು, ತುಂಬ ಅದು ಮಾಗಿರಬಾರ್ದು. ಆ ರೀತಿ ಇರುವಂಥ ಒಂದು ಮಾವಿನಕಾಯಿನ ತಗೊಳ್ಳಿ. ಈ ರೀತಿ ನೀವು ಸಣ್ಣಕ್ಕಾಗಿ ಅದನ್ನು ತುರಿಬೇಕು. ಇವಾಗ ನೋಡಿ, ನಾನು ತುರಿದಿದ್ದೀನಿ. ಇದೆಲ್ಲ ಸೇರಿ ಏನಾಗುತ್ತೆ ಅಂದರೆ ಒಂದು ಚಿಕ್ಕ ಸ್ಪೂನ್ ಬರುತ್ತಲ್ಲ, ಅದರಲ್ಲಿ ಒಂದು 2 ಸ್ಪೂನ್ ಅಥವಾ 3 ಸ್ಪೂನ್ ಆಗುತ್ತೆ. ಅಷ್ಟು ಸಾಕು ನಮಗೆ. ಇದು ಒಂದು 3 ಜನಕ್ಕೆ ಆಗೋಷ್ಟು ನಾನು ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾನು ಪೌಡ್ರ್ ಹೇಗೆ ಮಾಡಿದೆ ಅಂತ ಹೇಳ್ತೀನಿ ಅಂತ ಹೇಳಿದೆ. ಈ ಪೌಡ್ರ್ ನಾನು ಹಿಂದಿನ ಜ್ಯೂಸ್ ಮಾಡಿದೆ, ಹಿಂದೆ ಒಂದು ರೆಸಿಪಿ ಹಾಕಿದ್ದೀನಿ ಕರ್ಬೂಜ ಹಣ್ಣಿಂದು, ಅದರಲ್ಲಿ ತೋರಿಸಿದ್ದೀನಿ ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ. ಒಂದು ಬಾಟಲ್ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಇದು ದೇಹಕ್ಕೆ ತುಂಬಾ ತಂಪು, ತುಂಬಾ ಒಳ್ಳೆಯದು, ತುಂಬಾ ಆರೋಗ್ಯಕರವಾದ ಒಂದು ಈ ಪೌಡ್ರನ್ನ ನೀವು ಕೂಡ ಮಾಡಿ ಇಟ್ಕೋಬೋದು. ಹಾಗೆ ಯಾರಿಗೆಲ್ಲ ತುಂಬ ದೇಹಕ್ಕೆ ಹೀಟ್ ಆಗ್ತಾಯಿದೆ, ತುಂಬ ದೇಹ ಕಾವಾಗಿದೆ, ನಮಗೆ ಬೇಸಿಗೆ ದಿನದಲ್ಲಿ ತುಂಬ ಹೀಟ್ ಆಗ್ತಾಯಿದೆ ಅನ್ನೋರು, ಹೊಟ್ಟೆ ಉರಿ ಎದೆ ಉರಿ ಅನ್ನೋರಿಗೆಲ್ಲ ಇದು ತುಂಬಾ ಒಳ್ಳೆಯದು. ನನಗೂ ಕೂಡ ತುಂಬಾ ಹೀಟಾಗಿತ್ತು, ತುಂಬ ಅಂದರೆ ತುಂಬ ಹೀಟಾಗಿತ್ತು. ಇವಾಗ ನಾನು ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನನಗೆ ಆರಾಮ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಆ ಪೌಡ್ರ್ ರೆಸಿಪಿ ನಿಮಗೇನಾದರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಹೇಳ್ತೀನಿ. ಅಥವಾ ಹಿಂದಿನ ವಿಡಿಯೋದಲ್ಲಿದೆ, ಹೋಗಿ ನೋಡಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ. ಇವಾಗ ನಾನು ತುರಿದಿರುವಂಥ ಮಾವಿನಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಬೆಲ್ಲ ಕೂಡ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಸ್ವಲ್ಪ ಮಿಕ್ಸಿ ಆದಮೇಲೆ ನಾವು ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಮತ್ತೆ ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ಇದು ನಮಗೆ ರೆಡಿಯಾಗಿದೆ. ಇಷ್ಟಾದರೆ ಸಾಕು. ಅವಾಗವಾಗ ಮಾವಿನಕಾಯಿ ಕುಡಿಯೋ ಟೈಮಲ್ಲಿ ಬಾಯಿಗೆ ಸಿಕ್ಕರೆ ತುಂಬಾ ರುಚಿಯಾಗಿರುತ್ತೆ, ತುಂಬ ಹಿತವಾಗಿರುತ್ತೆ ಕುಡಿಯೋಕ್ಕಂತೂ. ಇದನ್ನು ಇವಾಗ ರೆಡಿಯಾಗಿದೆ. ಒಂದು ಬೌಲ್ಗೆ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನಿಮಗೆ ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ 2 ಗ್ಲಾಸಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ರುಬ್ಬಿರೋದೊಂದು ಅರ್ಧ ಗ್ಲಾಸ್ ಆಗಿದೆ. ಎಲ್ಲ ಸೇರಿ ನನಗೆ 3 ಗ್ಲಾಸಷ್ಟು ಇವಾಗ ಜ್ಯೂಸನ್ನು ರೆಡಿಯಾಗುತ್ತೆ. ಇವಾಗ ಎಷ್ಟು ಬೇಕು ನೋಡಿ ಅದಕ್ಕೆ ಅಷ್ಟನ್ನು ನೀರನ್ನು ಹಾಕ್ಕೊಳ್ಳಿ. ನಿಮಗೆ ಇನ್ನೂ ಬೆಲ್ಲ ಏನಾದರೂ ಕಮ್ಮಿ ಅನಿಸಿದ್ರೆ ಹಾಕ್ಕೋಬೋದು.
ಅದಕ್ಕೆ ನೋಡಿ ಇನ್ನೂ ಸ್ವಲ್ಪ ನಾನು ನೀರನ್ನ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಏನು ಮಾಡಿಟ್ಕೊಂಡಿದ್ನಲ್ಲ ಪೌಡ್ರು, ಆ ಪೌಡ್ರನ್ನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು 2 ಸ್ಪೂನಷ್ಟು ಈ ಪೌಡ್ರನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಳೆ ಕಾಲದ ಶರಬತ್ತಿಗೆ ಹೊಸ ರುಚಿ ಏನಂದರೆ ಈ ಪೌಡರು. ಈ ಪೌಡ್ರ್ ನಮಗೆ ದೇಹಕ್ಕೆ ತಂಪು ಕೂಡ, ರುಚಿ ಕೂಡ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಅದಕ್ಕೋಸ್ಕರ ನಾನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಈ ಪೌಡ್ರ್ ಹಾಕಿಲ್ಲ ಅಂದರೂ ಕೂಡ ನೀವು ಬೆಲ್ಲ ಮತ್ತು ಉಪ್ಪು, ಈ ಮಾವಿನಕಾಯಿ ಈ ಮೂರನ್ನೇ ಹಾಕಿ, ಏಲಕ್ಕಿ ಹಾಕಿ, ಇದು ಮೂರು, ಈ 4 ವಸ್ತುಗಳನ್ನು ಹಾಕಿ ನೀವು ಕೂಡ ಶರ್ಬತ್ತನ್ನು ಈ ರೀತಿ ಮಾಡಿಕೊಂಡು ಕುಡಿಬೋದು. ಇದು ಕುಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಇದರ ತಂಪು ಎಷ್ಟು ಇರುತ್ತೆ ಅಂತ. ನೀವು ಯಾವುದು ಜ್ಯೂಸ್ ಕುಡಿದ್ರೆ ಸಡನ್ನಾಗಿ ಹೊಟ್ಟೆ ತಂಪು ಅಂತ ಅನ್ಸೋದೇ ಇಲ್ಲ, ಫೀಲೇ ಆಗಲ್ಲ. ಆದರೆ ಈ ಶರಬತ್ತು ಕುಡಿದಾಗ ನಿಮ್ಮ ಹೊಟ್ಟೆಗೆ ಫೀಲ್ ಅದು ಗೊತ್ತಾಗುತ್ತೆ, ಫುಲ್ಲು ತಂಪು ಅನಿಸ್ಬಿಡುತ್ತೆ ಎಕ್ದಮ್ ಹೊಟ್ಟೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಕೂಡ ಇದನ್ನು ಟ್ರೈ ಮಾಡಲೇಬೇಕು. ಯಾವ ರೀತಿ ಬಂತು ಅಂತ ನಮಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಕಂಪ್ಲೀಟಾಗಿ ನಮಗೆ ಮಾವಿನಕಾಯಿ ಶರಬತ್ತು ರೆಡಿಯಾಗಿದೆ. ಇದು ಅಜ್ಜಿ ಕಾಲದ ಶರಬತ್ತು, ಮಾವಿನಕಾಯಿ ಶರಬತ್ತು, ಆರೋಗ್ಯಕರವಾದ ಒಂದು ಶರಬತ್ತು. ಓಕೆ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ.